ಅನ್ನೋದ್ರಾಗಲಿ ಅವ್ರು ಮಾಡಿದ್ರಲ್ಲಿ ತಪ್ಪೇ ಇಲ್ಲ sir.
Okay,
One point of view ಅವ್ರು ಮಾಡಿರೋ ಸರಿ ಸರ್. ಈಗ ಹೆಣ್ಮಕ್ಳು ಶೋಷ ಎಷ್ಟೊಂದು ಕಡೆ ಕರ್ನಾಟಕದಲ್ಲಿ ಮೆಜಾರಿಟಿ ಆಲ್ ಇಂಡಿಯಾ ಅಂದರೆ ಎಷ್ಟು ಹೆಣ್ಮಕ್ಳು ಶೋಷಣೆ ನಡೀತಿದೆ ಸರ್ ಇವಾಗ.
ಹೌದು ಸರ್.
ಎಷ್ಟು ರೇಪ್ ಆಗಿದೆ, ಯಾರು ಇದಕ್ಕೆ ಮುಂದಾಳ ತಗೊಂಡಿದ್ದಾರೆ, ಏನು ಇದು ಮಾಡ್ತಿದ್ದಾರೆ, ಈ ಕೇಸ್ಗಳೆಲ್ಲ ಎಲ್ಲೋಯ್ತು? ಈಗ ದರ್ಶನ ಮಾಡೋ ಒಂದು ಕೇಸಲ್ಲಿ ಒಂದು ಎಚ್ಚರಿಕೆ, ಅದು ವಾರ್ನಿಂಗ್ ಸೈನ್ ಅಂತಲೇ ತಗೊಳ್ಳಿ ಅದನ್ನು.
ಸರಿ, ಇದೇ ಇದೇ ಅದೇ ಸ್ಪಾಟಲ್ಲಿ darshan ಒಬ್ಬರೇ ಇದ್ದಿದ್ರೆ ಅದು ಕೊಲೆ ನಡೀತಿತ್ತಾ, ಇಲ್ಲ ನಾರ್ಮಲ್ ಆಗಿ ಮಾತಾಡಿ ಬುದ್ಧಿ ಹೇಳಿ ಕಳಿಸ್ತಿದ್ರಾ?
ಸರ್ ಕೊಲೆ ಮಾಡೋದು ತಪ್ಪೇ ಇಲ್ಲ ಸರ್, ಕೊಲೆ ಮಾಡಿದ್ದೆ ಕರೆಕ್ಟು ಸರ್.
ಹೌದು ಸರ್, ನನಗೆಲ್ಲೋ ಅನ್ನಿಸ್ತದೆ darshan ಅವರೊಬ್ಬರೇ ಇದ್ದಿದ್ರೆ ಹೊಡೆದು ಬುದ್ಧಿ ಹೇಳಿ ಕಳಿಸಿರೋರು ಜೊತೆ ಇರೋ ಸಂಗಡಿಗರುಗಳನ್ನೇ ಅವ್ರ ಜೀವನ ಏನು ಹೇಳೋದು, ಒಂದು ಕಡೆ ಆ ಹುಡುಗನ್ನೂ ಸಾಯಿಸ್ದಂಗಾಯ್ತು, ಈ ಕಡೆ ನಮ್ಮವ್ರನ್ನೂ ಏನು ಹೇಳೋದು ಈ ಈ ಥರ ಒಂದು ಸ್ಥಿತಿಗೆ ತಂದಂಗಾಯ್ತು ಅಂತ ನನಗೆ ಅನ್ನಿಸ್ತದೆ ಸರ್.
ಹೌದು ಸರ್, ಕೊಲೆ ಮಾಡಿರೋದ್ರಲ್ಲಿ ಕೊಲೆ ಮಾಡಿರೋದು ತಪ್ಪು ಸರ್ ಅದು. But one point of view ಕರೆಕ್ಟೇ ಸರ್ ಅದು.
ಓಕೆ ಸರ್, ಆವಾಗ ಶಿಕ್ಷೆನೇ ಆಗಬಾರ್ದ ಕೊಲೆ ಕೊಲೆ ಮಾಡಿದ್ರು? ನಮ್ಮ ಕರ್ನಾಟಕ ಫಿಲಮ್ ಇಂಡಸ್ಟ್ರಿ ಅವ್ರು ಅಂದ್ಬಿಟ್ಟು ನಾವು ಸಪೋರ್ಟ್ ಮಾಡ್ಬೋದು ಅದಕ್ಕೆಲ್ಲ?
ಸರ್ ಒಂದು ತಪ್ಪನ್ನೇ ಎತ್ತಿ ಎತ್ತಿ ತೋರಿಸ್ಬೇಡ ಸರ್, ಅವರು ಎಷ್ಟೊಂದು ಒಳ್ಳೆ ಕಾರ್ಯಗಳು ಮಾಡೋರು ಅದನ್ನು ತೋರಿಸಿ ಸರ್.
ಓಕೆ, ಮಾಡ್ಬೋದು ಸರ್. ಏನು ಹೇಳೋದು, ಅಷ್ಟೊಂದು ಒಳ್ಳೆ ಕಾರ್ಯಗಳೆಲ್ಲ ಮಾಡಿ ಈ ಥರ ಚಿಕ್ಕ ವಿಷಯಕ್ಕೆ ಏನಕ್ಕೆ ಅವರು ಅಷ್ಟೊಂದು ಎಡವಟ್ಟು ಮಾಡ್ಕೊಬಿಟ್ರು ಅಂತ.
ಸರ್ ಇದೆಲ್ಲ ಆಗಿರೋದು ಒಂದು ಹೆಣ್ಣಿಂದ ಸರ್. ಒಂದು ಹೆಣ್ಣಿಂದ ಒಬ್ರು ಒಳ್ಳೆಯವರು ಆಗ್ಬೋದು, ಕೆಟ್ಟವರು ಆಗ್ಬೋದು ಸರ್.
ಓಕೆ ಸರ್, ನಿಮ್ಮ ಒಂದು ಏನು ಹೇಳೋದು ಪ್ಲಸ್ ಪಾಯಿಂಟ್ ಹೇಳಿ ಸರ್ ಈ ವಿಷಯದಲ್ಲಿ ಏನೇನಿದೆ ಅಂತ.
ಸರ್ ಹಂಗಂದ್ರೆ ಹೆಣ್ಮಕ್ಳು ಅವರಿಂದ ದೂರ ಇರಿ ಸರ್ ಅಷ್ಟೇ.
ಓಕೆ, ಯಾರು darshanಗೆ ಹೇಳೋದಾ ಇಲ್ಲ?
ಎಲ್ಲರಿಗೂ ಸರ್, darshan ಒಬ್ರಿಗೆ ಅಂತಲ್ಲ, ಎಲ್ಲರಿಗೂ ಸರ್.
ಹೌದಾ? ಓಕೆ,
ಅವರಿಂದ ಒಳ್ಳೇದು ಆಗ್ಬೋದು, ಕೆಟ್ಟೋದು ಆಗ್ಬೋದು ಸರ್, ಹೇಳೋಕ್ಕಾಗಲ್ಲ.
ಹಾಂ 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 ಓಕೆ, ಮೈನಸ್ ಪಾಯಿಂಟ್ ಏನೇನಿದೆ ಸರ್ ಈ ಇದರಲ್ಲಿ?
ಸರ್ ಮೈನಸ್ ಪಾಯಿಂಟ್ ಅಂದರೆ ಕೊಲೆ ಮಾಡಿರೋ ತಪ್ಪು ಸರ್ ಅದು. ಅದು ಕಾನೂನು ರೀತಿ ತಪ್ಪು ಸರ್, ಅದು ಕೊಲೆ ಮಾಡಿರೋದು ಕಾನೂನು ರೀತಿ ಸ ತಪ್ಪು.
ಓಕೆ
ಅವ್ರ ಪಾಯಿಂಟ್ ಆಫ್ ವ್ಯೂ ಕರೆಕ್ಟ್ ಇರ್ಬೋದು, ಕಾನೂನು ರೀತಿಯಲ್ಲಿ ತಪ್ಪು ಸರ್ ಅದು.
ಓಕೆ, ಈಗ ಅವ್ರಿಗೆ ಶಿಕ್ಷೆ ಆದರೆ ಜೈಲು ಶಿಕ್ಷೆ, ಇನ್ನು ನೆಕ್ಸ್ಟ್ ಫಿಲಮ್ ಬರ್ತಾರಾ?
ಸರ್ ಬರಬೇಕು ಸರ್.
ಓಕೆ
ಈಗ ಎಷ್ಟೊಂದು ಜನ ತಪ್ಪು ಮಾಡಿ ಬಂದಿರ್ತಾರೆ ಸರ್ ಕನ್ನಡ ಕನ್ನಡ ಫಿಲಮ್ ಇಂಡಸ್ಟ್ರೀಲಿ, ಅವರೆಲ್ಲ ಚಾನ್ಸ್ ಕೊಟ್ಟಿಲ್ಲ ಸರ್, ಇವ್ರಿಗೊಂದು ಚಾನ್ಸ್ ಕೊಡಿ ಸರ್.
ಓಕೆ ಹಾಂ ಓಕೆ, ಈ ಥರ ಪಾಯಿಂಟ್ ಆಫ್ ವ್ಯೂಗಳು ಆಚೆನೇ ಬರಲ್ವಲ್ಲ, ಬರೀ darshan ಅವ್ರದ್ದು ತಪ್ಪೇ ಎತ್ತಿ ತೋರಿಸ್ತಾರಲ್ಲ, ಅದು ಯಾಕೆ?
ಸರ್ ಈಗ darshan ಅಂದರೆ ಒಬ್ಬರು ಕಂಡ್ರೆ ಒಬ್ರಿಗೆ ಆಗಲ್ಲ ಸರ್ ಕನ್ನಡ ಫಿಲಿಮ್ ಇಂಡಸ್ಟ್ರೀಲಿ. ಅದನ್ನು ಫ್ಯಾನ್ ವಾರ್ ಅಂತಾರೆ, ಫಸ್ಟ್ ತೆಗಿಬೇಕು ಸರ್ ಅದನ್ನು. All are equal, Kannada Sandalwood ಅಂದರೆ ಆಲ್ are equal ಥರ ಟ್ರೀಟ್ ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಬೇರೆ ನೀವು ಬೇರೆ ಅಂದರೆ ಫ್ಯಾನ್ ವಾರ್ಗಳು ಶುರು ಆಯ್ತದೆ, ಸುಮ್ಮನೆ ಅವ್ರವರೇ ಜಗಳ ಆಡ್ಕೋತಾರೆ.
ಹೌದು. ಹ್ಞೂ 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 ಓಕೆ, ಸೊ ಇದು ಫ್ಯಾನ್ ವಾರ್ ಥರ ನೋಡಬಾರ್ದು, ನಾರ್ಮಲ್ ಏನು ಹೇಳೋದು ನಮ್ಮೂರವರು ಅಲ್ವಾ ಅಂತ ನೋಡಬೇಕಲ್ವಾ?
ಹೌದು ಸರ್. ಹಾಂ
ಯಾಕೆಂದರೆ ನನ್ನ ಒಂದು ಏನು ಹೇಳೋದು ರಿಯಾಲಿಟಿ ವ್ಯೂ, ನಮ್ಮೂರನ್ನ ಅವರೆಲ್ಲ ಬೇರೆ ಊರು ಜನ ಎಲ್ಲ ನಮ್ಮೂರನ್ನ ನೋಡಂಗೆ ಮಾಡಿರೋರು ಅಂಥವ್ರನ್ನೆಲ್ಲ ಇಷ್ಟು ಫ್ಲೂಕಲ್ಲಿ ಬಿಡಬಾರ್ದು ಅಂತ.
ಹೌದು ಸರ್. ಅಲ್ಲ ಸರ್, ಯಾರಾಗೂ ಚಾನ್ಸ್ ಚಾನ್ಸ್ ಕೊಟ್ಟಿದ್ದಾರೆ, ಒಂದು ಚಾನ್ಸ್ ಕೊಡೋದ್ರಲ್ಲಿ ಏನು ಏನು ಸರ್ ತಪ್ಪಿದೆ ಅದರಲ್ಲಿ?
ಈಗ ನೆಕ್ಸ್ಟ್ ಬಂದರೆ ಅವ್ರು ಏನೇನು ಮಾಡ್ಬೋದು sir changes?
Sir changes first Devil movie shooting ನಡಿ ಕಂಪ್ಲೀಟ್ ಆಗಲಿ ಸರ್ ಅದು.
ಓಕೆ, ನಿಮ್ಮ ಫೇವ್ರೆಟ್ ಮೂವೀಸ್ ಅಂದರೆ ಯಾವುದು ಯಾವುದು ಅವ್ರದ್ದು?
ಸರ್, ನನಗೆ ಫೇವ್ರೇಟ್ ಮೂವೀಸ್ ಅಂತಲ್ಲ, ಎಲ್ಲ ಪಿಕ್ಚರು ನೋಡ್ತೀನಿ, ಎಲ್ಲ ಲ್ಯಾಂಗ್ವೇಜಲ್ಲೂ ನೋಡ್ತೀನಿ. ನನಗೆ ಯಾವ್ದು ಇಷ್ಟ ಅದಕ್ಕೆ ನೋಡ್ತೀನಿ. ಯಾವುದೇ ಕನ್ನಡ, ಹಿಂದಿ, ಇಂಗ್ಲೀಷ್ ಯಾವುದೇ ಆದರೂ ಫಸ್ಟ್ ಡೇನೇ ನೋಡ್ತೀನಿ. ನನಗೆ ಆ ಲ್ಯಾಂಗ್ವೇಜ್ ಈ ಲ್ಯಾಂಗ್ವೇಜ್ ತಾರತಮ್ಯ ಇಲ್ಲ, ಜಾತಿ ತಾರತಮ್ಯ ಮಾಡ ಎಲ್ಲ ಸಿನಿಮಾ ನೋಡ್ತೀವಿ, ಎಲ್ಲರನ್ನೂ ಪ್ರೋತ್ಸಾಹಿಸ್ತೀವಿ ಸರ್.
darshan ಜೈಲಿಗೆ ಹೋಗಿರೋದು ಒಂದು ಮೂವಿ ಇದೆ, ಅದು ಯಾವುದು ಹೇಳಿ?
ಹ್ಞೂ ಚೌಕ.
ಓಕೆ, ಸರಿ ಸರ್.
ಹ್ಞೂ
ಸೊ ಲಾಸ್ಟ್ ನಿಮ್ಮ ಒಂದು ಒಪಿನಿಯನ್ ಒಪಿನಿಯನ್ ಪಬ್ಲಿಕ್ಗೆ ಇದ್ರ ನ್ಯೂಸ್ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಬರ್ತಿದೆಯಲ್ಲ.
ಸರ್, ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೋದು ಫಸ್ಟು ಅವ್ರನ್ನೇ ಫೋಕಸ್ ಮಾಡಿ ಮಾಡಿ ತೋರ್ಸೋದನ್ನ ಫಸ್ಟ್ ಬಿಡಿ ಸರ್. ಅವ್ರ ಪಾಡಿಗೆ ಅವ್ರು ಬಿಡಿ ಸರ್. ಫಸ್ಟೇ ಅವರು ಮೆಂಟಲಿ ಡಿಪ್ರೆಸ್ ಆಗಿರ್ತಾರೆ. ಹಿಂಗಾಗಿ ನೀವು ಅದನ್ನೇ ಎತ್ತಿ ಎತ್ತಿ ತೋರಿಸ್ತಾರೆ. ಬರೀ ಬೇರೆ ನ್ಯೂಸ್ ಚಾನೆಲ್ ಇಲ್ಲ ಸರ್ ಅವ್ರಿಗೆ. ಇನ್ನೂ ಎಷ್ಟೊಂದಿದೆ ನ್ಯೂಸ್ ಮಾಡೋಕ್ಕೆ. ರೇಪ್ ಆಗಿರೋದು ಎಲ್ಲಿ ಸರ್ ನ್ಯೂಸ್ ಮಾಡ್ತಿದ್ದೀರಾ? ತೋರಿಸಿ ಸರ್, ಒಂದು ಚಾನಲ್ ನ್ಯೂಸಲ್ಲಿ ತೋರಿಸಿ ಸರ್ ಅದನ್ನು. ಟಿ ಆರ್ ಪಿಗೋಸ್ಕರ ಮಾಡೋದು ಬಿಡಿ ಸರ್, ಜನಕ್ಕೋಸ್ಕರ ಮಾಡಿ ಸರ್.
ಈಗ ನ್ಯೂಸ್ ಚಾನಲ್ ಅಂತ ಗೊತ್ತಾಯ್ತು, ಈ ಅಜಿತ್ ಅವ್ರದ್ದು ಫುಲ್ ಇವನ್ darshan ಅವ್ರನ್ನ ಹಿಡ್ಕೊಂಬಿಟ್ಟವ್ರ ಅಂತ ನೋಡಿದ್ರ?
ಸರ್, ಅವ್ರದ್ದು ನೋಡಿದೆ ವೀಡಿಯೋ ನಿನ್ನೆ, ಅದೇ ಕುಡಿದ್ಬಿಟ್ಟು ರೋಡಲ್ಲಿ ಓಡಲ್ಲ ಓಡಾಡ್ತಿರೋದು.
ಹಾಂ ಹಾಂ ಹಾಂ
ಅವ್ರದ್ದು ಯಾಕೆ ತರ್ಸ್ ತೋರಿಸ್ತಿಲ್ಲ ಮತ್ತೆ ಸರ್?
ಹಾಂ ಹಾಂ ಹಾಂ
ಒಬ್ಬರನ್ನೇ ಟಾರ್ಗೆಟ್ ಮಾಡಿ ಬಿಡಿ ಸರ್, ಅದನ್ನು ಟಾರ್ಗೆಟ್ ಮಾಡೋದು ತಪ್ಪು ಸರ್ ಅದು.
ಓಕೆ, ಸರಿ. darshan ಅವ್ರಿಗೆ ನಿಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ.
ಸರ್, ಅದೇ ಆದಷ್ಟು ಬೇಗ ಜೈಲಿಂದ ಹೊರಗೆ ಬನ್ನಿ ಸರ್ ಅಷ್ಟೇ.